ಸ್ವಾಮಿ, ಇವಾಗ 48 ದಿನ ವ್ರತ ಮಾಡ್ಬೇಕು ಸರಿ ಸ್ವಾಮಿ. ನಾವು ಮನೆಯಲ್ಲೇ ಮಾಡ್ಬೇಕಾ, ಹೊರಗಡೆ ಹಿರಿ ಕಟ್ ಮಾಡೋ? ಇವಾಗ ಸ್ವಾಮಿಗಳು 13 ಸ್ವಾಮಿಗಳು ಬಂದಿದ್ದೀವಿ, 13 ಒಂದೇ ಸತಿ ಹಾಕೋಕ್ಕಾಗಲ್ಲ. ಒಬ್ಬರು ಇಬ್ಬರು ಮೂವರು ಮಾಡಬೇಕು ಅಂತ ಅಂದರೆ ಈ ದೇವಸ್ಥಾನದಾಗ ಉಳ್ಕೊಳಕ್ಕಾಗಲ್ಲ, ಹೊರಗಡೆ ಕೆಲ್ಸಕ್ಕೆ ಹೋಗ್ತೀವಿ, ದೀಪ ನೋಡ್ಕೊಳಕ್ಕಾಗಲ್ಲ.
ದೀಪ ದೀಪ ನೋಡ್ಕೊಂಡು.
ದೀಪ ತಿರಿ
ದೀಪ ನೋಡ್ಕೋಬೇಕು. ನಿಮ್ಮ ಏನು ಕೆಲಸ ಸ್ವಾಮಿ? ನಿಮ್ಮದು ಹೆಸ್ರೇನು ಹೇಳಿ ಫಸ್ಟು ಅವರು.
ನಾವು ಹೆಸರು ಮೋಹನ್ ಸ್ವಾಮಿ, ಮೋಹನ ಅಂತ.
ಹಾಂ, ಮೋಹನ್, ತುಮಕೂರೇನಾ ನೀವು?
ಹೌದು ಸರ್. ಹಾಂ, ತುಮಕೂರಲ್ಲಿ ಸ್ವಾಮಿ. ನಾವು ಟ್ಯಾಕ್ಟ್ರಿ ಓಡ್ಸೋಕೆ ಹೋಗ್ತೀವಿ, ಕಂಪ್ನಿ ಕೆಲ್ಸಕ್ಕೆ ಹೋಗ್ತೀವಿ ಸ್ವಾಮಿ.
ನೀವು 48 ದಿನ ವ್ರತ ಮಾಡೋಕ್ಕೆ ಹೋದರೆ ನಾನು ಮನೇಲಿ ಇರಬೇಕಾ, ಹೊರಗಡೆ ಇರಬೇಕಾ ಅಂತ.
ಹೌದು ಸರ್.
ವ್ರತ ಯಾರಿಗೋಸ್ಕರ ಇರ್ತೀರಾ?
ನಮಗೋಸ್ಕರ ಸರ್.
ನಿಮ್ಮ ಮನೆಯವ್ರಿಗೋಸ್ಕರ ಇರ್ತೀರಾ? ನೀವು 48 ದಿನ ನಿಮ್ಮ ಮನೇಲಿ ಪೂಜೆ ಮಾಡ್ತಾಯಿದ್ರೆ ಮನೆ ಹೆಂಗಿರುತ್ತೆ?
ಚೆನ್ನಾಗಿರುತ್ತೆ ಸ್ವಾಮಿ.
ಅಲ್ಲ, ನೀವು ಇಲ್ಲಿ ಬಂದು ಪೂಜೆ ಮಾಡ್ತೀವಿ, ನಾವು 13 ಜನ ಸ್ವಾಮಿಗಳು ಸೇರಿಕೊಂಡು ಮಾಡಬೇಕು ಖಂಡಿತ.
ಹೌದು ಸ್ವಾಮಿ.
ನಿಮ್ಮ ಮನೇಲಿ ಬೆಳಗ್ಗೆ ಸಂಜೆ ದೀಪ ಹಚ್ಚಿ ಪೂಜೆ ಮಾಡಿ ಶರಣಘೋಷ ಕೂಗಿ ನಿಮ್ಮ ತಾಯಿ ಅಥವಾ ನಿಮ್ಮ ಮದುವೆ ಆಗಿರೋ ಶ್ರೀಮತಿಯವರು ಪೂಜೆಯಲ್ಲಿ ಪಾಲ್ಗೊಳ್ತಾರೆ ಅಂದರೆ ಮನೇಲೇ ಒಂದು ದೇವಸ್ಥಾನ ಆಗೋಯ್ತದೆ. ಅದು ಮನೇಲೇ ಮಾಡಬೇಕು, ಮನೆಯಲ್ಲೇ ಮಾಡಬೇಕು.
ನೀವು ಎಷ್ಟನೇ ವರ್ಷ ಬರ್ತಾರೆ ಸ್ವಾಮಿ? ನೀವು ಎಷ್ಟನೇ ವರ್ಷ ಬರ್ತಾರೆ?
ಯಾತ್ರೆ ಎಷ್ಟನೇ ವರ್ಷ ಅಂತ?
ಯಾತ್ರೆ ಎಷ್ಟನೇ ವರ್ಷ ಸ್ವಾಮಿ?
ಇದು 10ನೇ ವರ್ಷ ಸ್ವಾಮಿ.
10ನೇ ವರ್ಷ. 10ನೇ ವರ್ಷ.
ಹಾಂ, ಹಿಂದ್ ವರ್ಷ 48 ದಿನ ಮಾಡಿದ್ವಿ, ಹಳೆ ಮನೆಯಲ್ಲೇ ಮಾಡಿದ್ವಿ ನಾವು ಮತ್ತು ನಮ್ಮ ಸ್ವಾಮಿಯರು ಇಬ್ಬರೂ. ಅದಕ್ಕೆ ಮನೇಲಿ ಮಾಡಬಾರ್ದು ಅಂತ, ಮಾಡಬಾರ್ದು ಅಲ್ಲಿ ಅಂತ ಅಂದ್ರೆ ಹಳೆ ಮನೆ ಮಾಡಬಾರ್ದು.
ಯಾಕೆ ಮನೇಲಿ ಮಾಡಬಾರ್ದು? ಎಲ್ಲ ಏನು ಹೇಳ್ತಾರೆ ಮನೇಲಿ ಯಾಕೆ ಮಾಡಬಾರ್ದು ಅನ್ನೋದಕ್ಕೆ ಕಾರಣ ಏನು ಹೇಳ್ತಾರೆ?
ಮನೆಯಾಗ ಯಾರು ಸ್ವಾಮಿ ಇರಲಿಲ್ಲ, ಹೊರಗಡೆ ಸ್ವಾಮಿಗಳು ಮನೇಲಿ ಇರಬಾರ್ದು.
ಸ್ವಾಮಿ, ಕಾರಣ ಯಾವ ಮನೆಗೆ ಹೋದ್ರು ಮನೆಗೆ ಮಹಿಷಿ ಸ್ವಾಮಿ ಇರ್ತಾರಲ್ಲ, ಅವ್ರದ್ದು ತಿಂಗಳು ಒಂದು ಇದಾಗುತ್ತಲ್ಲ, ಆದ್ರಿಂದ ಮಾಡಬೇಡ, ಮನೆಗೆ ಪರ್ಮಿಷನ್ ಕೊಡೋದಿಲ್ಲ ಸ್ವಾಮಿ. ಅದೇ ಸಮಸ್ಯೆ ಆಗಿದೆ ಎಲ್ಲಿ ಹೋದ್ರು.
ಕರೆಕ್ಟ್ ಬಿಡಿ ಅದು.
ಈಗ ಒಂದು ವಿಚಾರ, ನೀವು ಮನೇಲಿ ಮಹಿಷಿ ಸ್ವಾಮಿ ಅಂತ, ಮಹಿಷಿ ಅಂತ ಯಾಕೆ ಹೇಳ್ತೀರಾ ಅವ್ರಿಗೆ?
ಹಾಂ, ಹೌದು
ಅವ್ರಿಲ್ದೆ ಇರ್ತೀರಾ ನೀವು?
ಹೌದು
ಅಲ್ಲ, ಇರ್ತೀರಾ ಮನೇಲಿ? ಈಗ ನಿಮ್ಮ ಶ್ರೀಮತಿಯವರು, ನಿಮ್ಮ ತಾಯಿ ಇಲ್ಲದೆ ನೀವಿಲ್ಲ, ನಿಮ್ಮ ಶ್ರೀಮತಿ ನಿಮ್ಮನ್ನು ಬಂದಿದ್ದಾರೆ, ಅವ್ರಿಗೆ ಮಹಿಷಿ ಅಂತ ಯಾಕೆ ಕರಿತಿದ್ದೀರಾ?
ಹೌದೌದು.
ನಾ ಒಂದೊಂದು ಭಾಗದಲ್ಲಿ ಮಾತಾ
ಒಂದೊಂದು
ಕ್ಯಾಶುವಲ್ ಆಗಿ
ಅಂತಾರೆ, ಶಕ್ತಿ ಅಂತಾರೆ.
ಕ್ಯಾಶುವಲ್ ಆಗಿ ಏನಂತಾರೆ, ಲೇಡೀಸ್ ಅನ್ನೋ ಬದಲು ಮಹಿಷಿ ಸ್ವಾಮಿ ಅಂತ ಕರೀತಾರೆ ಸ್ವಾಮಿ.
ಲೇಡೀಸ್ ಸ್ವಾಮಿ ಅನ್ನೋದ್ರ ಬದಲು
ಹಾಗಾದರೆ ಮಹಿಷಿನ ಕೊಂದೋಲ ಅಯ್ಯಪ್ಪ
ನಾವು
ಅಲ್ಲ, ಅದನ್ನು ಆ ಥರ ಅಲ್ಲ.
ಉದಾಹರಣೆ ಉದಾಹರಣೆ.
ಎಲ್ಲರ ಮನೆಯಲ್ಲೂ ತಾಯಿಯಂದಿರಿರ್ತಾರೆ, ನಮ್ಮ ಸಹೋದರರಿರ್ತಾರೆ. ಆ ಒಂದು ನೀವೇನು ಕೆಲ ದಿನಗಳು ಹೋಗಬಾರ್ದು ಅಂತ ಇರ್ತೀರ, ಅವರು ಪೂಜೆ ಮಾಡಬಾರ್ದು, ಅವ್ರಿಗೆ ರೆಸ್ಟ್ ಕೊಡಬೇಕು ಅಷ್ಟೇ. ಪೂಜೆ ಟೈಮಲ್ಲಿ ಅವ್ರು ಪೂಜೆ ಮಾಡಿಕೊಂಡು ಅಡುಗೆ ಎಲ್ಲ ಮಾಡ್ಕೊಂಡು ನಿಮಗಿದ್ದರೆ ಆ ಸಮಯದಲ್ಲಿ ಅವ್ರಿಗೆ ದೈಹಿಕವಾಗಿ ಶಕ್ತಿ ಕುಂದಿರುತ್ತೆ. ಅದಕ್ಕೆ ರೆಸ್ಟ್ ಕೊಡಬೇಕು ಅಂತ ಒಂದು ಆ ಭಾಗದಲ್ಲಿ ಕೂರಿಸ್ಬಿಟ್ಟು, ಸ್ವಾಮಿ ನೀವು ಇಲ್ಲಿ ಕೂತಿರಿ, ನಿಮ್ಗೆ ಊಟ ಇಲ್ಲಿ ಎಲ್ಲೇ ತಂದು ಕೊಡ್ತೀವಿ, ಊಟಕ್ಕೂ ಎದ್ದು ಬರಬೇಡಿ ನೀವು ಅನ್ನೋ ಒಂದು ಕಾರಣಕ್ಕೆ ಅವಾಗ ಕೂರಿಸಿದ್ರು. ಅದನ್ನು ಅವರು ಅಂಟು ಮುಟ್ಟು ಅಂಟು ಮುಟ್ಟು ಅನ್ನಿಸ್ಬಿಟ್ಟು ಅಲ್ಲೇ ಕೂರಿಸ್ಬಿಟ್ರು. ಪೂಜೆ ಮಾಡಲ್ಲ ಆ ಟೈಮಲ್ಲಿ ನೀವು ನೋಡಬಾರ್ದು, ಅದು ಸತ್ಯ. ಹಾಗಂತ ನೀವು ಬೇರೆ ಕಡೆಗೆ ಹೋಗಿ ಆ ಸಮಯದಲ್ಲಿ ಇರಬೇಕು ಹೊರತು ಅವ್ರನ್ನ ಬೇರೆ ಕಳಿಸ್ಬಾರ್ದು. ನೀವು ಖಂಡಿತವಾಗಿ ಅವ್ರ ಮನೇಲಿದ್ದೇ ನಿಮ್ಮ ಮನೇಲೇ ವ್ರತ ಮಾಡಬೇಕು ಸ್ವಾಮಿ. ಸ್ವಾಮಿ ಪೂಜೆ
ಇವಾಗ ಭಾಳ ಜನಕ್ಕೆ ಏನು ಡೌಟ್ ಅಂದ್ರೆ ಇನ್ನು ಈ ಥರ ಆದರೆ ಅಂತ ಇವಾಗ ಯಾವುದೇ ದೇವ್ರ ಕೈ ಮುಗಿಲ್ಲ, ಅಯ್ಯಪ್ಪನ ಅಂತಲೇ ಅಲ್ಲ, ಆ ಟೈಮಲ್ಲಿ ಯಾರೂ ದೇವಸ್ಥಾನ ದೇವ್ರ ಮನೆಗೆ ಹೋಗಲ್ಲ ಅಲ್ವಾ?
ಅದೇ ಸ್ವಾಮಿ ಎಂಟು. ಹೌದೌದು, ದೇವ್ರ ಮನೆ ಒಳಗೆ ಹೋಗೋದಿಲ್ಲ. ಹೌದು
ಒಂದೇ ಅನ್ನೋ ಇವಾಗ ಸಮಸ್ಯೆ ಬರೋದು ನಾವು ಅಲ್ಲಿ ಇರಬೇಕು ಇರಬಾರ್ದು ಅಂತ ಅದಕ್ಕೆ ಉತ್ತರ ಗುರುಗಳು ಹೇಳಿದ್ರಲ್ವಾ?
ಅವಾಗ ಹೌದು ಹೌದು, ಅದೇ ಸ್ವಾಮಿ. ಈಗ ಸಮಸ್ಯೆ, ಈಗ ನಾವು ಮಾಡ್ತಾ ಇರ್ತೀವಿ, ವ್ರತ ಸ್ಟಾರ್ಟ್ ಮಾಡಿರ್ತೀವಿ, ಅವಾಗ ಇಮಿಡಿಯೇಟ್ ಏನೋ ಒಂದು ಸಮಸ್ಯೆ ಆಗ್ಬಿಡ್ತೈತೆ. ಅವಾಗ ನಾವು ಎಲ್ಲಿ ಹೋಗ್ಬೇಕು ಅನ್ನೋದೊಂದು ಸಮಸ್ಯೆ.
ಅಲ್ಲ, ಇವಾಗ ಇಷ್ಟು ಜನ ಬಂದು
ಹಾಂ
ಈಗ 13 ಜನ ಬಂದಿದ್ದೀರ, ಅವ್ರ ಮನೇಲಿ ಆದಾಗಲೇ ನಿಮ್ಮ ಮನೇಲಿ ಆಗಲ್ಲ.
ಹಾಂ
13 ಜನದಲ್ಲಿ ಯಾರ ಮನೇಲಾದರೂ ನೀವು ಒಂದು ಸ್ವಾಮಿ ಇರ್ತಾರೆ ಅಂದರೆ ಬೇಡ ಅನ್ನಲ್ಲ. ಸ್ವಾಮಿ ಒಂದು 5 ದಿವಸ ನಾವು ನಿಮ್ಮ ಮನೆಗೆ ಬರ್ತೀವಿ ಅಂತಂದರೆ ಏನು ಅನ್ನಲ್ಲ. ಆವಾಗ ಅವ್ರಿಗಿನ್ನೂ ಸಂತೋಷ. ಅವಾಗ ಮನೇಲೂ ಕೂಡ ಅವರು ಏನೂ ಬೇಜಾರಾಗಲ್ಲ, ಇರ್ಬೋದು ಸರ್.
ಸ್ವಾಮಿ ಹೇಳಿ, ನೀವಿಬ್ರು ಎಕ್ಸಾಂಪಲ್ ಕೊಡ್ಬೋದಲ್ಲ, ಕೊಟ್ರೆ ಯಾಕ್ರೆ?
ಈಗ ಸ್ವಾಮಿ ನೋಡಿ, ಈ ಸ್ವಾಮಿ ಅವ್ರ ಮನೇಲಿ ಹೋಗಿ ಕೂತವ್ರೆ. ಆ ಟೈಮಲ್ಲಿ ಈಗ ಇವರು ಇರ್ಮುಡಿ ಪಾಪ
ನಾವು ನಮಗೂ ಆ ಥರನೇ ಆಗಿತ್ತು. ಅದೇ ನಮ್ಮ ಸ್ವಾಮಿಗಳು ಮಹೇಶ್ ಸ್ವಾಮಿಗಳು ಅಂತ.
ಈಗ ಒಬ್ಬರೇ ಹಾಕಿದಾರೆ ಸ್ವಾಮಿ, ಒಬ್ಬರೇ ಮಾಲೆ ಹಾಕಿರ್ತಾರೆ, ಅವರೇ ವ್ರತ ಮಾಡ್ಕೊಂತಾರೆ
ಬರ್ಬೇಕು ನೀವು ಮುಂದೆ, ನೀವು ಮಾರ್ಗದರ್ಶನ.
ಸ್ವಾಮಿ, ಒಬ್ಬರೇ ಹಾಕಿದ್ದಾಗ ನೀವು ದೇವಸ್ಥಾನದಲ್ಲಿ ಉಳ್ಕೋಬೋದು, ಸನ್ನಿಧಾನದಲ್ಲಿ ದೇವಸ್ಥಾನದಲ್ಲಿ ಉಳ್ಕೋಬೋದು.
ದೇವಸ್ಥಾನ
ಈಗ ನಿಮ್ಮೂರಲ್ಲಿ ದೇವಸ್ಥಾನ ಇದ್ದೇ ಇರ್ತದಲ್ವಾ?
ಈಗ ಊರ ಕಡೆ ನಮಗೆ ವ್ರತ ಮಾಡಕ್ಕೆ ಬೆಂಗಳೂರಲ್ಲಿ ಸಮಸ್ಯೆ ಆಗುತ್ತೆ.
ಎಲ್ಲಾದರೂ.
ಬೆಂಗಳೂರಲ್ಲಿ ಆರಾಮಾಗಿರ್ಬೋದಲ್ಲ
ಬೆಂಗಳೂರಾಗ ಅಕ್ಕಪಕ್ಕನೇ
ಒಬ್ಬರೇ ಹಾಕಿದ್ದಾಗ ನೀವು ಒಬ್ಬರೇ ಹೋಗ್ಬೇಕು ಶಬರಿಮಲೆಗೆ.
ರೂಮಲ್ಲಿ, ಏನು
ಫಸ್ಟ್ ಆಫ್ ಆಲ್ ನೀವು ಅದೇ ಫಸ್ಟ್ ತಪ್ಪು ಮಾಡ್ತಾ ಇದ್ದೀರಾ. ನೀವು ಒಂದೇ ತಂಡ ಒಂದು ಈಗ 5ನೇ ತಾರೀಕು ಹೊರಡ್ತೀರಾ ಅಂದರೆ ಎಲ್ಲರೂ ಒಂದೇ ದಿವಸ ಮಾಲೆ ಹಾಕಬೇಕು.
ನಮ್ಮ ಭಾಷೆ ಅಲ್ಲಿ ಇರ್ಬೇಕು ಸ್ವಾಮಿ.
48 ದಿನ ಆಗಲೇಬೇಕು ಅಂದರೆ ಅದಾಗಲೇಬೇಕು.
ಹಳ್ಳಿ ಜನಗಳೇ ಡೌಟ್ ಕೇಳೋದು ಜಾಸ್ತಿ, ಸಿಟಿಯವ್ರು ಎಲ್ಲಿ ಕೇಳ್ತಾರೆ?
ಆ ಸಮಸ್ಯೆನೇ ಬರಲ್ಲ ಅಲ್ಲಿ. ಒಬ್ಬರೇ ಹಾಕ್ತೀನಿ ಅಂದರೆ ನೀವು ಒಬ್ಬರು ಹೋಗ್ತೀರಾ. ಆವಾಗ ಬೇರೆ ಸ್ನೇಹಿತರ ಮನೇಲಿ ಹೋಗಿರಿ, ಏನೂ ತಪ್ಪಿಲ್ಲ, ಅಲ್ಲೂ ಹೋಗಿ ಪೂಜೆ ಮಾಡಿ.
ಮೊದಲೆಲ್ಲ ನವೆಂಬರ್ ಹಾಕ್ಬಿಟ್ಟು ಕರೆಕ್ಟಾಗಿ ಹೋಗಿ ಅವಾಗ ಎಲ್ಲ ಮಣ್ಣಾಕಿ ಬರ್ತಾಯಿದ್ವಿ.
ಹೌದು,
ಇವಾಗೆಲ್ಲ ಸಮಯ ಬನ್ನಿ ಸಮಯ ಅಲ್ಲಲ್ಲ.
ಈಗ ಹೇಳ್ತೀನಿ ಸರ್, ನಾನು ಅವೆಲ್ಲ ಸ್ಟಾರ್ಟಿಂಗ್ ಹೇಳಿದೆ ಸ್ವಾಮಿ, 41 ದಿನ ಯಾರು ಬರ್ತಾರೆ ಅದು ಶ್ರೇಷ್ಠ ಅನ್ನಿಸ್ತೈತೆ ಅವ್ರಿಗೆ. ಈಗೆಲ್ಲ 5 ದಿನ 9 ದಿನ ಒಂದು ಪಿಕ್ನಿಕ್ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮುಂಚೆ ಶಬರಿಮಲೆ ಬತ್ತಿದ್ದ ಸ್ವಾಮಿಗಳೇ ವಿರಳ ಇದ್ರು, ಈಗ ನೋಡಿ ಸ್ವಾಮಿ ಎಷ್ಟು ಜನ.
ಅಲ್ಲ, ನಿಮಗೆ ನೀವೇ ಹೇಳ್ಕೊಬಿಟ್ರಿ ಸ್ವಾಮಿ ನಾನು ಬರ್ತಾ ಇರೋದು ಆ ಥರನೇ ಅಂತ.
ಹೌದು ಹೌದು ಹೌದು.
ಈಗ ಮುಂದಿನ ವರ್ಷ ಖಂಡಿತವಾಗಿ ನೀವು ಬರಬೇಕು. ನಿಮ್ಮ ತಂಡದಲ್ಲಿ ಎಲ್ಲರೂ ಬರ್ತೀವಿ ಅಂತ ನಾವು ಅಂದ್ಕೊಂಡ್ರೆ ಮನೇಲಿ ಯಾರೂ ಬೇಡ ಅನ್ನಲ್ಲ ಸ್ವಾಮಿ. ನೀವು ಪೂಜೆ ಮಾಡ್ತೀನಿ, ವ್ರತ ಮಾಡ್ತೀನಿ, ನಿಮ್ಮ ಕೆಲಸ ಕಾರ್ಯಗಳಿಗೆ ಯಾವುದು ಅಡ್ಡಿ ಆಗಲ್ಲ. ಯಾರೇ ಏನೇ ಕೆಲಸ ಮಾಡ್ತಾ ಇರಲಿ ಆ ಕೆಲಸನ ಮಾಡಲೇಬೇಕು ನೀವು.